ನಮಸ್ಕಾರ ವೀಕ್ಷಕರೇ, ನೀವು ಈಗಾಗಲೇ ನಿಮ್ಮ ಪ್ರೀತಿಯನ್ನು ಹೇಳಿಕೊಂಡರೂ ನೀವು ಇಷ್ಟಪಡುವ ಹುಡುಗಿ ಅಥವಾ ಹುಡುಗ ನಿಮ್ಮತ್ತ ತಿರುಗಿಯೂ ನೋಡದೆ ನಿಮ್ಮನ್ನು ರಿಜೆಕ್ಟ್ ಮಾಡಿ ಅವರ ಪಾಡಿಗೆ ಅವರಿದ್ದರೂ ಕೂಡ ನೀವು ನಿಮ್ಮ ಪ್ರೀತಿಯಿಂದ ಆ ಹುಡುಗ ಅಥವಾ ಆ ಹುಡುಗಿಯನ್ನು ನಿಮ್ಮ ವಶ ಮಾಡಿಕೊಳ್ಳಬೇಕು ಎಂದಾದರೆ ನಿಮಗಿದೆ ಒಂದು ಸರಳ ತಂತ್ರ ಹಾಗೂ ಮಂತ್ರ. ಈ ತಂತ್ರವನ್ನು ಅನುಸರಿಸಿ ಮಂತ್ರವನ್ನು ಜಪಿಸಿದರೆ ಸಾಕು, ನೀವು ಇಷ್ಟಪಟ್ಟಂತಹ ಹುಡುಗಿ ಅಥವಾ ಹುಡುಗ ನಿಮ್ಮನ್ನು ಕೂಡ ಇಷ್ಟಪಡುವಂತಹ ಸಂದರ್ಭಗಳು ಒದಗಿ ಬರುತ್ತೆ. ಹಾಗಾದರೆ ಆ ಮಂತ್ರ ಯಾವುದು, ಎಷ್ಟು ಬಾರಿ ಜಪಿಸಬೇಕು ಅಂತ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸಿಕೊಡ್ತೀವಿ. ಅದಕ್ಕೂ ಮುನ್ನ ಸ್ನೇಹಿತರೆ, ನೀವು ಎಂತಹದ್ದೇ ಸಮಸ್ಯೆ ಇರಲಿ, ಎಂಥ ಕಠಿಣ ಘನಘೋರ ಗುಪ್ತ ಸಮಸ್ಯೆಯಲ್ಲಿ ಸಿಲುಕಿದ್ರೂ ಕೂಡ ಒಮ್ಮೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂತಹ ಗುರೂಜಿಯವರ ನಂಬರ್ಗೆ ಕರೆ ಮಾಡಿ. ಇದರಿಂದಾಗಿ ನೀವು ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಬಹುದು. ಒಂದು ಶುಭ್ರವಾದ ಬಟ್ಟೆಯನ್ನು ನೆಲದ ಮೇಲೆ ಹಾಸಿ, ತದನಂತರದಲ್ಲಿ ಎರಡು ಅರಳಿ ಮರದ ಎಲೆಗಳನ್ನು ತೆಗೆದುಕೊಳ್ಳಿ. ಮಾರ್ಕರ್ನಿಂದ ಅರಳಿ ಎಲೆಯ ಮೇಲೆ ಎರಡು ಸ್ವಸ್ತಿಕ್ ಚಿತ್ರವನ್ನು ಬಿಡಿಸಿ. ಎರಡು ಎಲೆಯ ಮೇಲೂ ಕೂಡ ನೀವು ಮೇಲೆ ಕೆಳಗೆ ಸ್ವಸ್ತಿಕ್ ಚಿತ್ರವನ್ನು ಬಿಡಿಸಿ. ತದನಂತರದಲ್ಲಿ ಮಧ್ಯಭಾಗದಲ್ಲಿ ಆ ಹುಡುಗಿಯ ಹೆಸರಿನ ಜೊತೆಗೆ ನಿಮ್ಮ ಹೆಸರು ಅಥವಾ ನೀವು ಇಷ್ಟಪಟ್ಟಂಥ ಹುಡುಗನ ಹೆಸರಿನ ಜೊತೆ ನಿಮ್ಮ ಹೆಸರನ್ನು ಬರೆದು ಮಧ್ಯದಲ್ಲಿ ಕುಂಕುಮವನ್ನು ಹಾಕಿ ಮೇಲಿಂದ ಕೆಳಗೆ ಆ ಎಲೆಯನ್ನು ಸುತ್ತಿ ನಿಮ್ಮ ದಿಂಬಿನ ಕೆಳಗೆ ಇಟ್ಟು ಮಲಗಿ. ಈ ರೀತಿಯಾಗಿ ನೀವು ಕೇವಲ 3 ದಿನ ಮಾಡಿದರೆ ಸಾಕು, ನೀವು ಇಷ್ಟಪಟ್ಟಂತಹ ವ್ಯಕ್ತಿ ನಿಮ್ಮನ್ನು ಪ್ರೀತಿಸುವುದಕ್ಕೆ ಶುರು ಮಾಡಿ ನಿಮಗೂ ಕೂಡ ಅವರ ಪ್ರೀತಿಯನ್ನು ಹೇಳಿಕೊಳ್ಳುತ್ತಾರೆ. ಇದರ ಜೊತೆಗೆ ಓಂ ರಾಮ್ ಹ್ರೀಂ ಕ್ರೀಂ ಭೀಂ ಫಟ್ ಸ್ವಾಹ ಅಂತ ಅನೇಕ ಬಾರಿ ಜಪಿಸಿ. ಇದಕ್ಕೆ ಯಾವುದೇ ಕೊನೆಯಿಲ್ಲ. ಎಷ್ಟು ಬಾರಿ ಆಗುತ್ತೋ ಅಷ್ಟು ಬಾರಿ ಅವರ ಹೆಸರಿನ ಜೊತೆಗೆ ಈ ಮಂತ್ರವನ್ನು ನೀವು ಹೇಳಿದರೆ ಸಾಕು, ಆದಷ್ಟು ಬೇಗ ನೀವು ಪ್ರೀತಿಸಿದ ವ್ಯಕ್ತಿ ನಿಮ್ಮ ಬಳಿ ಓಡಿ ಬರುತ್ತಾರೆ. ಇನ್ನು ಈ ಮಂತ್ರ ಹಾಗೂ ತಂತ್ರದ ಅನುಸಾರದ ಬಗ್ಗೆ ನಿಮಗೆ ಒಂದಷ್ಟು ಗೊಂದಲಗಳಿದ್ರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂತಹ ಗುರೂಜಿಯವರ ನಂಬರ್ಗೆ ಕರೆ ಮಾಡಿ. ನೀವು ಪ್ರೀತಿಸಿದವರನ್ನು ವಶ ಮಾಡಿಕೊಳ್ಳಲು ಹಲವು ಮಾರ್ಗಗಳನ್ನು ಸ್ವತಃ ಗುರೂಜಿಯವರೇ ತಿಳಿಸಿಕೊಡುತ್ತಾರೆ.